ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕೋನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋಂಥ ಟಾಪಿಕ್ ಬಂದ್ಬಿಟ್ಟು ಗ್ಲೂಟೆನ್. ಗ್ಲೂಟೆನ್ ನಮ್ಮ ಬಾಡಿಗೆ ಒಳ್ಳೇದಾ ಇಲ್ವಾ ಅಂತ. ಎಲ್ಲರೂ ಈ ನಡುವೆ ಗೂಗಲಲ್ಲಿ ಸರ್ಚ್ ಮಾಡಿ ಗ್ಲೂಟೆನ್ ಒಳ್ಳೇದಾ ಇಲ್ವಾ ಅಂತ ನೋಡ್ತಾ ಹೋಗ್ತೀರಾ. ಯಾಕಂದ್ರೆ ಕೆಲವ್ರಿಗೆ ಚಪಾತಿ ಇಲ್ಲ ಗೋಧಿ ಯಾವ ಥರದಾದ್ರೂ ಈ ಗ್ಲೂಟೆನ್ ಇರುವಂತ ಪದಾರ್ಥಗಳನ್ನ ತಗೊಂಡಾಗ ಇಂಡೈಜೆಷನ್ ಆಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ಮಲಬದ್ಧತೆ ಆಗಿರ್ಬೋದು, ಇಲ್ಲ ಲೂಸ್ ಆಗಿ ಮೋಷನ್ ಆಗೋದಾಗಿರ್ಬೋದು, ಇಲ್ಲ ಹೊಟ್ಟೆ ಊತ ಬರೋದು, ಅಸಿಡಿಟಿ ಆಗೋದು, ಇದೆಲ್ಲಾನು ಸ್ವಲ್ಪ ಜಾಸ್ತಿ ಕಾಣಿಸ್ಕೊಂತ ಹೋಗ್ತಾ ಇದೆ ಈಗಿನ ಕಾಲದಲ್ಲಿ. ಬಟ್ ಎಲ್ಲರೂ ಗ್ಲೂಟನ್ ತಗೊಳ್ಬಾರ್ದ ಅನ್ನೋದು ಒಂದು ಮಿತ್. ಅಂದ್ರೆ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಈ ಗ್ಲೂಟನ್ ಅನ್ನೋದೇನು? ಗ್ಲೂಟನ್ ನಮ್ಗೆ ಗೋಧಿ ಪದಾರ್ಥದಲ್ಲಿ ಸಿಗುತ್ತೆ. ಸೊ ನಾವು ಚಪಾತಿ ಹಿಟ್ ಕಲ್ಸಿದಾಗ ಮತ್ತೆ ಅದನ್ನ ನಾವು ಚಪಾತಿ ಮಾಡಿದಾಗ ಅದು ಆ ಎಲಾಸ್ಟಿಸಿಟಿ ಅನ್ನೋದು ನಮ್ಗೆ ಗ್ಲೂಟನ್ ಇಂದ ಬರುತ್ತೆ. ಈ ನಡುವೆ ಏನಾಗಿದೆ ಅಂದ್ರೆ 10 ವರ್ಷ 12 ವರ್ಷ ಹಿಂದೆ ನಮ್ಗೆ ಬೆಳೀತಾ ಇದ್ದ ಗೋಧಿ ನಮ್ಗೆ ಅವಾಗ ಕ್ಲೀನ್ ಆಗಿ ಸಿಗ್ತಾ ಇತ್ತು, ಅಂದ್ರೆ ಅದು ಮಾಡಿಫೈ ಆಗ್ತಾ ಇರ್ಲಿಲ್ಲ. ಈ ನಡುವೆ ಏನಾಗಿದೆ, ನಾವು ಜೆನೆಟಿಕಲಿ ಮಾಡಿಫೈಡ್ ಕ್ರಾಪ್ಸ್ ಅಂತ ಕರಿತೀವಿ. ಈ ಗೋಧಿನ ನಾವು ಈ ಕ್ರಾಪ್ ಈಲ್ಡ್ ಅಂತ ಏನಂತೀವಿ, ಅದು ಜಾಸ್ತಿ ಬರೋದಕ್ಕೆ ಅದನ್ನ ಮಾಡಿಫೈ ಮಾಡ್ತೀವಿ. ಸೊ ಅದು ಮಾಡಿಫೈ ಆಗಿರೋದ್ರಿಂದ ನಮ್ಮ ಬಾಡಿಯಲ್ಲಿ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋ ಕೆಪಾಸಿಟಿ ಕಡಿಮೆ ಆಗಿದೆ. ಸೊ 10 ವರ್ಷ ಹಿಂದೆ ನಮ್ಗೆ ಸಿಗ್ತಾ ಇದ್ದಂಥ ಗೋಧಿ ಕ್ವಾಲಿಟಿ ಮತ್ತೆ ಇವಾಗ ಸಿಗುವಂತ ಕ್ವಾಲಿಟಿ ಎರಡಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಸೊ ಈ ಗ್ಲೂಟೆನ್ ಪದಾರ್ಥನ ನಾವ್ ಯಾಕೆ ಕಡಿಮೆ ಮಾಡ್ಬೇಕು, ಮತ್ತೆ ಯಾರ್ಯಾರಿಗೆ ಈ ರಿಸ್ಕ್ ಫ್ಯಾಕ್ಟರ್ ಇರುತ್ತೆ, ಎಲ್ಲರೂ ಇದನ್ನ ತಿನ್ಬಾರ್ದ ಮತ್ತೆ ಕೆಲವ್ರು ಸೇವಿಸ್ಬಾರ್ದ ಅಂತ ಇವತ್ತಿನ ಟಾಪಿಕ್ ಅಲ್ಲಿ ಮಾತಾಡೋಣ. ಸೊ ಗ್ಲೂಟೆನ್ನ ನಾವು ಯಾಕೆ ಜಾಸ್ತಿ ಕನ್ಸ್ಯೂಮ್ ಮಾಡಬಾರ್ದು ಅಂದ್ರೆ, ಬಾಡಿಯಲ್ಲಿ ಇನ್ಫ್ಲಮೇಷನ್ ಅಂತ ಒಂದಿರುತ್ತೆ. ಇನ್ಫ್ಲಮೇಷನ್ ಅಂದ್ರೆ ಏನು? ನಿಮ್ ಬಾಡಿಗೆ ನೀವು ಡೈಜೆಸ್ಟ್ ಮಾಡ್ಕೊಳ್ಳೋಕ್ ಆಗ್ದಿರೋಂಥ ಏನಾದ್ರೂ ಪದಾರ್ಥನ ನೀವು ಮತ್ತೆ ಮತ್ತೆ ಅದನ್ನ ಬಾಡಿಗೆ ಹಾಕ್ತಾ ಹೋದ್ರೆ ಇನ್ಫ್ಲಮೇಷನ್ ಬಿಲ್ಡ್ ಆಗುತ್ತೆ. ಇನ್ಫ್ಲಮೇಷನ್ ಅಂದ್ರೆ ನಿಮ್ಮ ಸಿಸ್ಟಮ್ ಅಲ್ಲಿ, ಅಂದ್ರೆ ನಿಮ್ಮ ಬಾಡಿಯಲ್ಲಿ ಫೈಟಿಂಗ್ ಏಜೆಂಟ್ಸ್ ಅಂತ ಕರಿತೀವಿ ನಾವು, ಅದು ಸ್ವಲ್ಪ ಜಾಸ್ತಿ ಪ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಸೊ ಇನ್ಫ್ಲಮೇಟರಿ ಮಾಲಿಕ್ಯೂಲ್ಸ್ ಅಂದ್ರೆ ಮಾರ್ಕರ್ಸ್ ಅಂತೀವಿ. ಸೊ ಈ ಗೋಧಿ ಅನ್ನೋದು ಒಂದು ಇನ್ಫ್ಲಮೇಟರಿ ಮಾಲಿಕ್ಯೂಲ್ ಇನ್ಕ್ರೀಸ್ ಮಾಡುವಂತ ಫುಡ್ ಗ್ರೂಪ್ ಆಗಿರುತ್ತೆ. ಸೊ ಈ ಗ್ಲೂಟನ್ನ ನೀವು ಆದಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ತಗೊಂಡಾಗ ಇನ್ಫ್ಲಮೇಷನ್ ಬಾಡಿಯಲ್ಲಿ ಕಡಿಮೆ ಆಗುತ್ತೆ. ಇದನ್ನ ನಾವು ಹೆಂಗ್ ಡಿಟೆಕ್ಟ್ ಮಾಡ್ಬೋದು? ಬ್ಲಡ್ ಟೆಸ್ಟ್ ಮುಖಾಂತರ ಇನ್ಫ್ಲಮೇಷನ್ನ ಚೆಕ್ ಮಾಡ್ತೀವಿ. CRP ಮತ್ತೆ ESR, ಇಂಟರ್ಲ್ಯೂಕಿನ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಇದನ್ನೆಲ್ಲ ನಾವು ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ನಮ್ಮ ಬಾಡಿಯಲ್ಲಿ ಇನ್ಫ್ಲಮೇಷನ್ ಇದೆಯಾ ಇಲ್ವಾ ಅಂತ. ಸೊ ಇನ್ಫ್ಲಮೇಷನ್ ಬರೀ ಈ ಫುಡ್ ಇಂದ ಬರೋದಲ್ಲ, ಕೆಲವೊಂದ್ಸತಿ ಸ್ಟ್ರೆಸ್ ಇಂದನೂ ಬರುತ್ತೆ, ಕೆಲವೊಂದ್ಸತಿ ಏನಾದ್ರೂ ಬಾಡಿಯಲ್ಲಿ ಇನ್ಫೆಕ್ಷನ್ ಇದ್ರೂ ಸಹ ನಿಮ್ಗೆ ಇನ್ಫ್ಲಮೇಷನ್ ರೇಟ್ ಜಾಸ್ತಿ ಇರುತ್ತೆ. ಬಟ್ ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾ ಹೋದ್ರೆ, ಅಂದ್ರೆ ಒಂದು 2ರಿಂದ 3 ಬ್ಲಡ್ ಟೆಸ್ಟ್ ಕಂಟಿನ್ಯೂಸ್ ಆಗಿ ಮಾಡಿ ಇನ್ಫ್ಲಮೇಷನ್ ಜಾಸ್ತಿ ಕಾಣಿಸ್ಕೊಂಡಿದ್ರೆ ಬ್ಲಡ್ ಟೆಸ್ಟ್ ಅಲ್ಲಿ ನಿಮ್ಗೆ ಅವಾಗ ನೀವು ಸ್ವಲ್ಪ ಡೀಪ್ ಆಗಿ ಡೈವ್ ಮಾಡಿ ನೋಡ್ಬೇಕಾಗುತ್ತೆ, ಯಾವ್ದಾದ್ರು ಫುಡ್ ನಾನು ತಗೊಂತಾ ಇದ್ದೀನಾ, ಅದು ನನ್ನ ಬಾಡಿಗೆ ಸೂಟ್ ಆಗ್ತಾ ಇಲ್ವಾ, ಅದರಿಂದ ನನಗೆ ಇನ್ಫ್ಲಮೇಷನ್ ಬರ್ತಾ ಇದೆಯಾ ಅನ್ನೋದನ್ನ ನಾವು ಅನಲೈಸ್ ಮಾಡ್ತಾ ಹೋಗ್ಬೇಕು. ಸೊ ಯಾರಾದ್ರೂ ನಮ್ಮ ಕ್ಲೈಂಟ್ಸು ಕ್ಲಿನಿಕ್ಗೆ ಬಂದಾಗ ತುಂಬಾ ಮೈಕೈ ನೋವು ಇರೋದ್ರು, ಮತ್ತೆ ಅರ್ಥ್ರೈಟಿಸ್ ಅಂತ ಕರಿತೀವಿ, ಇಂತಹ ಕಂಡೀಷನ್ಸ್ ಅಲ್ಲಿ ಅವ್ರಿಗೆ ESR, CRP ಇದೆಲ್ಲ ಬ್ಲಡ್ ಟೆಸ್ಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಅದನ್ನ ನೋಡಿದ ತಕ್ಷಣ ನಾವು ಅವ್ರನ್ನ ಫಸ್ಟ್ ಕೇಳೋ ಕ್ವೆಶನ್ ಅಂದ್ರೆ, ನೀವು ಜಾಸ್ತಿ ಡಯಟ್ ಅಲ್ಲಿ ಗೋಧಿ ಪದಾರ್ಥನ ಯೂಸ್ ಮಾಡ್ತಾ ಇದ್ದೀರಾ ಅಂತ. ಅವರು ರೆಗ್ಯುಲರ್ ಆಗಿ ಹ್ಞೂ ನಾವು ತಗೊಂತೀವಿ, ಬೆಳಗ್ಗೆ ನಾಷ್ಟಗೆ ರವಾ, ಅದ್ರಲ್ಲಿ ಉಪ್ಪಿಟ್ಟು ಮಾಡ್ತೀವಿ, ಮತ್ತೆ ಮಧ್ಯಾಹ್ನ ಸಾಯಂಕಾಲ ಹೊತ್ತು ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಗೋಧಿ ಪದಾರ್ಥನ ಜಾಸ್ತಿ ಯೂಸ್ ಮಾಡ್ತೀವಿ, ಚಪಾತಿ ಮಾಡ್ಕೊಂಡು ತಿಂತೀವಿ ಅಂತ ಅಂತಾರೆ. ಸೊ ಆ ಟೈಮಲ್ಲಿ ನಮ್ಗೆ ಗೊತ್ತಾಗುತ್ತೆ, ಓಕೆ ಇವ್ರ ಬಾಡಿಗೆ ಗ್ಲೂಟೆನ್ ಸರಿ ಹೋಗ್ತಾ ಇಲ್ಲ, ಅದರಿಂದ ಅವ್ರು ತಗೊಂತಾ ಇರೋ ಊಟದಿಂದ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾ ಇದೆ. ಆ ಇನ್ಫ್ಲಮೇಷನ್ ಇಂದ ಬರ್ತಾ ಇರೋವಂಥ ಕಾಯಿಲೆ ಅಂದ್ರೆ ಅರ್ಥ್ರೈಟಿಸ್ ಆಗಿರ್ಬೋದು, ಹಾರ್ಟ್ ಕಂಡೀಷನ್ ಆಗಿರ್ಬೋದು, ಕೊಲೆಸ್ಟ್ರಾಲ್ ಆಗಿರ್ಬೋದು, ಆ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಅಂತ. ಸೊ ಇದನ್ನ ನಾವ್ ಹೆಂಗ್ ಟೆಸ್ಟ್ ಮಾಡ್ಬೋದು? ಒಂದು 2ರಿಂದ 3 ವಾರ ಅಷ್ಟು ಕಂಪ್ಲೀಟ್ ಆಗಿ ಈ ಗೋಧಿ ಪದಾರ್ಥನ ಡಯಟ್ ಇಂದ ತೆಗೆದು ನಿಮ್ ಸಿಂಪ್ಟಮ್ಸ್ ನ ನೀವು ಅಬ್ಸರ್ವ್ ಮಾಡ್ಬೋದು. ಅಂದ್ರೆ ಸಿಂಪಲ್ ಎಕ್ಸಾಂಪಲ್ ಅಂದ್ರೆ ಅರ್ಥ್ರೈಟಿಸ್ ಇರೋರ್ಗೆ ತುಂಬಾ ಕಾಲ್ ನೋವು ಇಲ್ಲ ಮೊಣ್ಕಾಲ್ ನೋವು ಇದೆಲ್ಲ ಬರ್ತಾ ಹೋಗುತ್ತಲ್ವಾ. ಸೊ ಇಂಥವ್ರು 3 ವಾರ 2 ವಾರ ಕಂಪ್ಲೀಟ್ ಆಗಿ ಗೋಧಿ ಐಟಮ್ಸ್ ತೆಗೆದು ಡಯಟ್ ಅಲ್ಲಿ ಬೇರೆ ಅಂದ್ರೆ ಗ್ಲೂಟೆನ್ ಫ್ರೀ ಅಂತ ಕರಿತೀವಿ. ನಮ್ಗೆ ಈ ಮಿಲೆಟ್ಸ್ ಆಗಿರ್ಬೋದು, ಅನ್ನ ಆಗಿರ್ಬೋದು, ಇದೆಲ್ಲ ನಮ್ಗೆ ಗ್ಲೂಟೆನ್ ಫ್ರೀ ಪ್ರಾಡಕ್ಟ್ಸ್, ಅಂದ್ರೆ ಇದ್ರಲ್ಲಿ ನಮ್ಗೆ ಗ್ಲೂಟೆನ್ ಕಂಟೆಂಟ್ ಇರೋದಿಲ್ಲ. ಇದನ್ನ ನಾವು ಕ್ವಾಂಟಿಟಿ ಹೆಚ್ಚಾಗಿ ಮಾಡ್ಕೊಂಡು ತಿಂತಾ ಹೋಗಿ 3 ವಾರ ಸಿಂಪ್ಟಮ್ಸ್ ನ ಅಬ್ಸರ್ವ್ ಮಾಡ್ಬೇಕು. ಮೈಯಲ್ಲಿ ಏನಾದ್ರೂ ಡಿಫ್ರೆನ್ಸ್ ಕಾಣಿಸ್ಕೊಂತಾ ಇದ್ರೆ, ಅಂದ್ರೆ ಈ ನೋವು ಕಡಿಮೆ ಆಗೋದಾಗಿರ್ಬೋದು, ಇನ್ ಕೆಲವ್ರಿಗೆ ಡೈಜೆಷನ್ ಇಶ್ಯೂಸ್ ಇರುತ್ತೆ, ಮಲಬದ್ಧತೆ ಆಗಿರ್ಬೋದು, ಡೈರಿಯಾ ಆಗಿರ್ಬೋದು, ಮತ್ತೆ ಹೊಟ್ಟೆ ಊತ ಬರೋದು, ಆಸಿಡಿಟಿ ಆಗೋದು, ಇದೆಲ್ಲ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅಂದ್ರೆ ನಿಮ್ ಬಾಡಿಗೆ ಈ ಗೋಧಿ ಪದಾರ್ಥ ಅಂದ್ರೆ ಗ್ಲೂಟೆನ್ ಇರುವಂತ ಪದಾರ್ಥ ನಿಮ್ ಬಾಡಿಗೆ ಸೆಟ್ ಆಗೋದಿಲ್ಲ ಅಂತ ನೀವು ಒಂದು ಕನ್ಕ್ಲೂಷನ್ ಬರ್ಬೋದು. ಹಾಗಂತ ನಾವು ಗೋಧಿ ತಗೊಳ್ಳೇಬಾರ್ದ ಅನ್ನೋ ಕ್ವೆಶನ್ ಕೆಲವ್ರಿಗೆ ಬರುತ್ತೆ. ನೀವು ತಗೊಳ್ಬೋದು, ಬಟ್ ಅದ್ರ ಫ್ರೀಕ್ವೆನ್ಸಿ ಏನಿದೆ ಅಂದ್ರೆ ವಾರದಲ್ಲಿ ದಿನ ನೀವು ಚಪಾತಿ ತಿಂತಾ ಹೋದ್ರೆ, ಇಲ್ಲ ವಾರದಲ್ಲಿ ಒಂದ್ 4-5 ಸತಿ ತಗೊಂತಾ ಇದ್ರೆ, ಒಂದು 2ರಿಂದ 3 ತಿಂಗಳು ಕಂಪ್ಲೀಟ್ ಆಗಿ ಅದನ್ನ ಕಟ್ ಮಾಡಿದ್ರೆ ನಮ್ ಡೈಜೆಸ್ಟಿವ್ ಟ್ರ್ಯಾಕ್ ಅಂದ್ರೆ ಕರ್ಲೇನಿದೆ ಅದು ಸ್ಟ್ರಾಂಗ್ ಆಗುತ್ತೆ. ಸೊ ಅದನ್ನ ತೆಗೆದಾಗ ನಿಮ್ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ, ಡೈಜೆಷನ್ ಸ್ಟ್ರಾಂಗ್ ಆಗುತ್ತೆ. ಇನ್ 3 ತಿಂಗಳು 4 ತಿಂಗಳು ಕಂಪ್ಲೀಟ್ ಆಗಿ ತೆಗ್ದಾದ್ಮೇಲೆ ಒಂದ್ ವಾರದಲ್ಲಿ ಒಂದ್ ಸತಿ ಇಲ್ಲ ವಾರದಲ್ಲಿ 2 ಸತಿ ಆ ತರ ತಗೊಂತಾ ಹೋಗ್ಬೋದು. ಸೊ ನಿಮ್ಮ ದಿನಪೂರ್ತಿ ಡಯಟ್ ಅಲ್ಲಿ ಏನಾದ್ರೂ ಈ ಕಂಟೆಂಟ್ ಜಾಸ್ತಿ ಇದ್ದಾಗ ಸ್ವಲ್ಪ ಅದ್ರ ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡಾಗ ನಮ್ಗೆ ಅದ್ರ ಬೆನಿಫಿಟ್ಸ್ ಗೊತ್ತಾಗ್ತಾ ಹೋಗುತ್ತೆ. ಇನ್ ಕೆಲವ್ರಿಗೆ ಏನಾಗುತ್ತೆ, ಕೆಲವರು ಜನಕ್ಕೆ ಸ್ಕಿನ್ ಇಶ್ಯೂಸ್ ತುಂಬಾ ಇರುತ್ತೆ, ಅಂದ್ರೆ ಮೊಡವೆ ಆಗಿರ್ಬೋದು, ಇಲ್ಲ ಗುಳ್ಳೆಗಳ ಬರೋದಾಗಿರ್ಬೋದು, ಮೈಯಲ್ಲೆಲ್ಲ ಆಕ್ನೆ ಇರುತ್ತೆ. ಸೊ ಫೇಸಲ್ಲಿ ಸಹ ತುಂಬಾ ಪಿಂಪಲ್ಸ್ ಬರೋದಾಗಿರ್ಬೋದು. ಇಂಥವ್ರಿಗೆ ಏನಾಗುತ್ತೆ, ಗ್ಲೂಟನ್ ಇಂಟಾಲರೆನ್ಸ್ ಅಂತ ನಾವು ಫಸ್ಟ್ ಆಫ್ ಆಲ್ ಕ್ಲಾಸಿಫೈ ಮಾಡ್ತೀವಿ. ಸೊ ಗ್ಲೂಟನ್ನ ತೆಗೆದು, ಅಂದ್ರೆ ವಾರದಲ್ಲಿ ಒಂದ್ ಸತಿ ಇಲ್ಲ ಎರಡು ಸತಿ ಮ್ಯಾಕ್ಸಿಮಮ್ ಮಾಡೋದ್ರಿಂದ ಸ್ಕಿನ್ health ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ನಿಮ್ಮ ಸ್ಕಿನ್ ಅಲ್ಲಿ ಗ್ಲೋ ಆಗಿರ್ಬೋದು, ಮೊಡವೆ ಕಾಣಿಸ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಗ್ಲೂಟೆನ್ ಫ್ರೀ ಪ್ರಾಡಕ್ಟ್ಸ್ ಅಂದ್ರೆ ನಾವು ಈ ಸಿರಿಧಾನ್ಯ, ರಾಗಿ ಆಗಿರ್ಬೋದು, ಅನ್ನ ಮತ್ತೆ ಸಾಬುದಾನ, ಇದನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊಂಡು ಕಂಪ್ಲೀಟ್ ಆಗಿ ವೀಟ್ನ ಅವಾಯ್ಡ್ ಮಾಡಿದಾಗ ನಿಮ್ಮ ಸ್ಕಿನ್ health ಸಹ ಸ್ವಲ್ಪ ಇಂಪ್ರೂವ್ ಆಗ್ತಾ ಹೋಗುತ್ತೆ.